ನಮಸ್ಕಾರ, ನಾನು Dr.Keshavraj, Shri ವೇದಮಾಯು ಆಯುರ್ವೇದ ಆಸ್ಪತ್ರೆ, ಮಂಗಳೂರಿನಿಂದ. ಎಲ್ರಿಗೂ ಕೂಡ ಬಹಳ ಚೆನ್ನಾಗಿ ಮಳೆ ಬರುವುದು ಬಹಳ ಆನಂದದಾಯಕವೂ ಹೌದು, ಹಾಗೂ ನಮ್ಮ ಪ್ರಕೃತಿಗೆ ಕೂಡ ಬಹಳ ಉತ್ತಮವಾದಂತಹ ಮಳೆಯಿಂದಾಗಿ ನಮಗೆ ಆ, ನೀರಿನ ಯಾವುದೇ ತೊಂದರೆಗಳು ಕೂಡ ಕಾಣಿಸಿಕೊಳ್ಳಿಕ್ಕಿಲ್ಲ. ಆದರೆ ಈ ಮಳೆ ಬರುವುದರ ಜೊತೆಗೆ ಒಂದು ಸಾಂಕ್ರಾಮಿಕ ರೋಗ ಆದಂತಹ ಡೆಂಗ್ಯೂ ಎಲ್ಲರಿಗೂ ಬಾಧಿಸ್ತಾ ಇದೆ. ಹೆಚ್ಚಿನವರಲ್ಲಿ ಈ ಡೆಂಗ್ಯೂ ಅಂತ ಹೇಳುವಂತಹ ಒಂದು ಜ್ವರ ಏನಿದೆ ಇದು ಬಹಳ ಹೆದರಿಕೆ ಉಂಟು ಮಾಡುವಂಥದ್ದಾಗಿರ್ಬೋದು, ಅಥವಾ ಹೆಚ್ಚಿನವರಿಗೆ ಇದರ ಈ ರೋಗದಿಂದಾಗಿ ಬಹಳ ವ್ಯಥೆ ಪಟ್ಕೊಳ್ತಾ ಇದ್ದಾರೆ. ಸೊ ಇದಕ್ಕೆ ಏನ್ ಮಾಡ್ಬೋದು, ಇದರ ಲಕ್ಷಣಗಳೇನು ಅಂತ ಏನು ಅಂತ ಹೇಳುವಂಥದ್ದು ನಾವು ಇಲ್ಲಿ ಇವತ್ತು ತಿಳ್ಕೊಳ್ಳೋಣ. ಡೆಂಗ್ಯೂ ಅಲ್ಲಿ ಬಹಳ ಸಾಮಾನ್ಯವಾಗಿ ಎಲ್ರಿಗೂ ಕೇಳ್ಪಟ್ಟಿರುವಂಥದ್ದು ಇದು ಫ್ರೆಶ್ ವಾಟರ್, ಅಂದ್ರೆ ಸಿಹಿ, ಅಂದ್ರೆ ನಾರ್ಮಲ್ ನೀರು ನೀರು ನಿಂತ್ಕೊಂಡಿರ್ತದೆ. ನಿಮ್ಮ ಮನೆ ಹತ್ರ ಇರುವಂತಹ ಹೂಕುಂಡ ಆಗಿರ್ಬೋದು, ಹೂವಿನ ಕೆಳಗಡೆ ಇರುವಂತಹ ಪ್ಲೇಟ್ ಆಗಿರ್ಬೋದು, ಅಥವಾ ಮನೆಯ ಸುತ್ತಮುತ್ತಲು ತೆಂಗಿನ ಗೆರಟೆ ಆಗಿರ್ಬೋದು, ಅಥವಾ ಎಳನೀರಿನ ತುಂಡು ಮಾಡಿದಂತಹ ಭಾಗ ಆಗಿರ್ಬೋದು, ಅಥವಾ ಬೇರೆ ಪಾತ್ರೆಗಳಲ್ಲಾಗಿರ್ಬೋದು, ಹೊರಗಡೆ ಭಾಗದಲ್ಲಿ ನೀರು ನಿಂತ್ಕೊಂಡ್ರೆ ಅಥವಾ ಫ್ರೆಶ್ ವಾಟರ್ ನಿಂತ್ಕೊಂಡ್ರೆ ಅಲ್ಲಿ ಈ ಸೊಳ್ಳೆಯ ಲಾರ್ವಾ ಉತ್ಪತ್ತಿ ಆಗ್ತದೆ. ಹಾಗೂ ಇದಕ್ಕೆ ಇಡಿಸ್ ಈಜಿಪ್ಟೈಯ ಸೊಳ್ಳೆ ಅಂತ ನಾವು ಇದನ್ನು ಕರಿತೇವೆ. ಇದು ಹಗಲೊತ್ತಲ್ಲಿ ಮಾತ್ರ ಕಚ್ಚುವಂತಹ ಒಂದು ಸೊಳ್ಳೆಯೂ ಕೂಡ ಹೌದು. ಇದು ನಾವು ಹೇಳ್ತೇವೆ ಟೆನ್ ಟು ಫೈವ್ ಅಂತ ಹೇಳುವಂತ ಒಂದು ತಮಾಷೆಗಾಗಿ ಕೂಡ ಇದನ್ನು ಮಾತಾಡ್ತೇವೆ ನಾವು. ಟೆನ್ ಟು ಫೈವ್ ವರ್ಕ್ ಮಾಡುವಂತಹ ಒಂದು ಸೊಳ್ಳೆ, ಬೆಳಿಗ್ಗೆ ಹತ್ತರಿಂದ ಐದು ಗಂಟೆವರೆಗೆ ಮಾತ್ರ ಕೆಲಸ ಮಾಡುವಂತಹ ಒಂದು ಸೊಳ್ಳೆ ಅಂತ ಕೂಡ ನಾವು ಇದನ್ನು ಕರಿತೇವೆ. ಸೊ ಇದು ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಹಗಲೊತ್ತಲ್ಲಿ ನಿಮ್ಮ ಮನೆಯ ಸುತ್ತಮುತ್ತಲು ಕೇವಲ ಇನ್ನೂರು ಮೀಟರ್ ದೂರದಲ್ಲಿ ಮಾತ್ರ ಈ ಸೊಳ್ಳೆ ಹಾರಾಡ್ಲಿಕ್ಕೆ ಸಾಧ್ಯ ಆಗುವಂಥದ್ದು. ಹಾಗೂ ನಿಮ್ಮ ಸುತ್ತಮುತ್ತಲು ನೀವು ಕ್ಲೀನ್ ಇಟ್ಕೊಂಡ್ರೆ ಈ ಲಾರ್ವಾ ಉತ್ಪತ್ತಿ ಆಗುವುದು ನಮಗೆ ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಇದರ ಸಾಮಾನ್ಯ ಲಕ್ಷಣಗಳು ನಿಮಗೆ ಜ್ವರ ಕಾಣಿಸಿಕೊಳ್ಳುವಂಥದ್ದಾಗಿರ್ಬೋದು, ಕೆಮ್ಮಾಗಿರ್ಬೋದು, ತಲೆನೋವು, ಇದು ಬಹಳ ಸಾಮಾನ್ಯ ಆಗಿರ್ತದೆ. ಅದರ ಜೊತೆಗೆ ಆ ಕೆಲವರಿಗೆ ವಾಂತಿ ಆಗುವಂಥದ್ದು, ಭೇದಿ ಆಗುವಂಥದ್ದು ಕೂಡ, ನಾವು ಹೊಟ್ಟೆಯ ತೊಂದರೆಗಳು ಕಾಣಿಸಿಕೊಳ್ಳುವಂಥದ್ದು ಕೂಡ ಈ ಡೆಂಗುವಲ್ಲಿ ಬಹಳ ಸಾಮಾನ್ಯವಾದಂತಹ ಒಂದು ಲಕ್ಷಣ. ಇನ್ನು ಕೈಯ ಭಾಗದಲ್ಲಿ, ಕಾಲಿನ ಭಾಗದಲ್ಲಿ ಕೆಂಪು ಕೆಂಪು ರಕ್ತದ ಹೆಪ್ಪುಗಟ್ಟುವಿಕೆ ತರ, ಅಥವಾ ಇಡೀ ಕೈಯ ಭಾಗದಲ್ಲಿ ಅಥವಾ ಮೈಯಲ್ಲಿ ಕೆಂಪು ಕೆಂಪು ಡಾಟ್ ತರ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಇದು ರಕ್ತ ಹೆಪ್ಪುಗಟ್ಟಿಗೆ, ಇದು ಪ್ಲೇಟ್ಲೆಟ್ ಕಡಿಮೆ ಆಗೋದ್ರಿಂದಾಗಿ ಆಗುವಂತಹ ಪೆಟ್ರೆಚಲ್ ಹೆಮರೇಜ್ ಅಂತ ನಾವು ಕರಿತೇವೆ. ಆ ಭಾಗದಲ್ಲಿ ರಕ್ತದ ಸೋರಿಕೆ ಆಗ್ತದೆ. ಇದಕ್ಕೆ ಕೂಡ ಒಂದು ಪ್ಲೇಟ್ಲೆಟ್ ಕಡಿಮೆ ಆಗೋದಕ್ಕೆ ಕೂಡ ಇದರಿಂದ ಒಂದು ಆಗುವಂತಹ ಒಂದು ಕಾರಣಗಳು. ಡೆಂಗುವಲ್ಲಿ ಬಹಳ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂತದ್ದು, ಶರೀರದ ರಕ್ತ ಹೆಪ್ಪುಗಟ್ಟಿಗೆ ಬೇಕಾದಂತಹ ಪ್ಲೇಟ್ಲೆಟ್ಸ್ಗಳು ಬಹಳ ಡ್ರಾಪ್ ಆಗ್ತದೆ, ಬಹಳ ಕಡಿಮೆ ಆಗ್ತದೆ. ಇದಕ್ಕೆ ಏನ್ ಮಾಡ್ತಾರೆ ಎಲ್ಲರೂ ಹೋಗಿ ಏನು ಸಾಮಾನ್ಯವಾಗಿ ತಿಳ್ಕೊಂಡು ಪ್ಲೇಟ್ಲೆಟ್ಗೆ ಕಡಿಮೆ ಆದ ಕೂಡಲೇ ಏನು ಪಪ್ಪಾಯ ರಸವನ್ನು ಕುಡೀರಿ, ಅಥವಾ ಡೆಂಗು ಬಂದವರಿಗೆ ಪಪ್ಪಾಯ ರಸವನ್ನು ಕುಡೀರಿ, ಗುಣ ಆಗ್ತದೆ ಅಂತ ಹೇಳುವಂಥದ್ದು ಒಂದು ನಮ್ಮಲ್ಲಿರುವಂತಹ ಒಂದು ಸಾಮಾನ್ಯವಾಗಿ ಗೊತ್ತಿರುವಂತಹ ಒಂದು ವಿಷಯ. ಆದ್ರೆ ಡೆಂಗು ಗುಣ ಆಗುವಂಥದ್ದಲ್ಲ, ಈ ಪಪ್ಪಾಯ ರಸ ತಕೊಂಡ್ರೆ ಪ್ಲೇಟ್ಲೆಟ್ ಕೌಂಟ್ ಜಾಸ್ತಿ ಆಗ್ತದೆ ಅಂತ ಹೇಳುವಂಥ ನಮ್ಮ ಆಯುರ್ವೇದದ ಪ್ರಾಕ್ಟೀಸ್ ಅಲ್ಲಿ ಇರುವಂತಹ ಒಂದು ವಿಷಯ.
ಹಾಗೆ ಅಂತ ಹೇಳ್ಕೊಂಡು ಪಪ್ಪಾಯ ರಸ ಎಷ್ಟು ಕುಡಿಬೇಕು? ಕೆಲವರು ಏನ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಪಪ್ಪಾಯ ರಸ ಕುಡಿದ್ಬಿಟ್ಟು ಒಂದು ಅರ್ಧ ಗ್ಲಾಸು ಒಂದು ಗ್ಲಾಸ್ ಪಪ್ಪಾಯ ರಸ ಕುಡಿದು ಹೊಟ್ಟೆಗೆ ಬಾಧೆ ತೊಂದರೆ ಆಗ್ತದೆ ಹಾಗೂ ಶರೀರ ಕೂಡ ಬಹಳ ಒಂದು ಡೇಂಜರ್ ಆಗಿರುವಂತ ಒಂದು ವಿಷಯ ಹೌದು. ಅಥವಾ ನಾವು ಇದನ್ನು ಮಾಡಬಾರ್ದು. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಸ್ವಯಂ ವೈದ್ಯರಾಗಬೇಡಿ, ಡಾಕ್ಟರ್ ಹತ್ರ ಕೇಳ್ಕೊಂಡು, ಆಯುರ್ವೇದ ವೈದ್ಯರ ಹತ್ರ ಕೇಳ್ಕೊಂಡು ಇದನ್ನ ಬಗ್ಗೆ ತಿಳ್ಕೊಳ್ಳಿ. ಇನ್ನು ಇಲ್ಲಿ ತಿಳ್ಕೊಳ್ಬೇಕಾದ ವಿಷಯ ಏನು ಅಂತ ಹೇಳಿದ್ರೆ, ಪಪ್ಪಾಯದ ರಸ ಒಂದು ಎರಡರಿಂದ ಮೂರು ಚಮಚದಷ್ಟು ಪಪ್ಪಾಯ ಎಲೆಯ ರಸ ಅಥವಾ ಪಪ್ಪಾಯ ಸಿಪ್ಪೆಯ ರಸವನ್ನು ಸೇವನೆ ಮಾಡೋದ್ರಿಂದ ಒಂದರಿಂದ ಎರಡು ಚಮಚ ಅಥವಾ ಮೂರು ಚಮಚ ದಿವಸಕ್ಕೆ ಮೂರು ಹೊತ್ತು, ಒಂದು ಹತ್ತು ಎಮ್ ಎಲ್ ಅಷ್ಟು ಮೂರು ಹೊತ್ತು ಸೇವನೆ ಮಾಡೋದ್ರಿಂದಾಗಿ ಈ ಪ್ಲೇಟ್ಲೆಟ್ ಕೌಂಟ್ ಅನ್ನು ಇನ್ಕ್ರೀಸ್ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಅಥವಾ ಡೈರೆಕ್ಟ್ ಆಗಿ ಆಯುರ್ವೇದದಲ್ಲಿ ಕೆಲವೊಂದೀಗ ಔಷಧಿಗಳಿದೆ, ಆ ಈ ಪಪ್ಪಾಯದ ಎಕ್ಸ್ಟ್ರಾಕ್ಟ್ಗಳು ಮಾಡಿದಂಥ ಕೆಲವೊಂದು ಔಷಧಿಗಳು ಕೂಡ ನಿಮ್ಮ ವೈದ್ಯರ ಹತ್ರ ಕೇಳ್ಕೊಂಡು ಆ ಔಷಧಿಯ ಸೇವನೆ ಮಾಡ್ಕೊಳ್ಳೋದ್ರಿಂದ ಕೂಡ ಪ್ಲೇಟ್ಲೆಟ್ನ ವೃದ್ಧಿ ಆಗ್ತದೆ. ಯಾಕೆಂದ್ರೆ ಡೆಂಗ್ಯೂಲ್ಲಿ ಬಹಳ ಸಾಮಾನ್ಯವಾಗಿ ಆ, ತೊಂದರೆ ಆಗುವಂಥದ್ದು ಈ ಪ್ಲೇಟ್ಲೆಟ್ನ ಪ್ಲೇಟ್ಲೆಟ್ ಕಡಿಮೆ ಆಗುವಂಥದ್ದು. ಡೆಂಗ್ಯೂ ಟೆಸ್ಟ್ ಮಾಡಬೇಕಾದ್ರೆ ಸಾಧಾರಣವಾಗಿ ನಾವು N S one, I G G ಮತ್ತು I G M ಟೆಸ್ಟ್ಗಳಂತ ನಾವು ನೋಡ್ತೇವೆ. ಅದರ ಬಗ್ಗೆ ದಯವಿಟ್ಟು ತಿಳ್ಕೊಳ್ಳಿ ಹಾಗೂ ನಿಮ್ಮ ವೈದ್ಯರ ಹತ್ರ ಇದರ ಬಗ್ಗೆ ನೀವು ಡಿಸ್ಕಸ್ ಮಾಡ್ಕೊಳ್ಳಿ. ಇನ್ನು ಯಾವುದೇ ಕಾರಣಕ್ಕೂ ಕೂಡ ಸ್ವಯಂ ವೈದ್ಯರಾಗಬೇಡಿ. ಹಾಗೂ ಕೆಲವೊಂದು ಫ್ರೂಟ್ಸ್ಗಳ ಬಗ್ಗೆ ನಾನು ನಿಮಗೆ ತಿಳಿ ಹೇಳಬೇಕು. ಉದಾಹರಣೆಗೆ ನಿಮಗೆ ನಾನು ಹೇಳೋದಿದ್ರೆ ಕಿವಿ ಫ್ರೂಟ್ಗಳ ಸೇವನೆ ಮಾಡುವಂತಾಗಿರ್ಬೋದು, ಒಣ ದ್ರಾಕ್ಷಿ, ಒಣ ಹಣ್ಣುಗಳ ಸೇವನೆ ಮಾಡುವಂಥದ್ದು ಆರೋಗ್ಯಕ್ಕೆ ಬಹಳ ಉತ್ತಮವಾದಂಥದ್ದು. ಅಥವಾ ನೀವು ಇದನ್ನು ಸೇವನೆ ಮಾಡಿಕೊಂಡ್ರೆ ನಿಮಗೆ ಶರೀರಕ್ಕೆ ಸ್ವಲ್ಪ ಮಟ್ಟಿಗೆ ನಿಮಗೆ ಈ ಡೆಂಗ್ಯೂ ವಿರುದ್ಧವಾಗಿ ಹೋರಾಡಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಸಾಮಾನ್ಯವಾಗಿ ಗಂಟು ನೋವುಗಳು ಕಾಣಿಸ್ಕೊಳ್ತದೆ, ಗಂಟುಗಳ ಭಾಗದಲ್ಲಿ ಮಸಲ್ಗಳ ಭಾಗದಲ್ಲಿ ಸೆಳೆತಗಳನ್ನು ಕಾಣಿಸ್ಕೊಳ್ಳುವಂಥದ್ದು ಕೂಡ ನಮಗೆ ಇದರಲ್ಲಿ ಬಹಳ ಸಾಮಾನ್ಯವಾಗಿ ಕಾಣುವಂಥ ಒಂದು ಲಕ್ಷಣವೇ ಹೌದು. ಇನ್ನು ಅಮೃತ ಬಳ್ಳಿಯ ರಸ ಸೇವನೆ ಮಾಡುವಂಥದ್ದು ಪ್ರತಿನಿತ್ಯ ಮನೆಯಲ್ಲೆಲ್ಲರೂ ಕೂಡ ಕೆಲವರು ನಮಗೆ ಕೇಳ್ತಾರೆ ಏನು ಅಂತ ಹೇಳಿದ್ರೆ, ಇದರಿಂದ ಒಬ್ಬರಿಗೆ ಮನೆಯಲ್ಲಿ ಬಂದಿರ್ತದೆ, ಉಳಿದವರಿಗೆ ಅಟ್ಲೀಸ್ಟ್ ನಮಗೆ ಇದನ್ನು ಏನು ಬರದ ತರ ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದ ಅಂತ ಹೇಳಿ. ನೀವೇನ್ ಮಾಡ್ಬೋದು, ಅಮೃತ ಬಳ್ಳಿಯ ರಸ ಅಥವಾ ಅಮೃತ ಬಳ್ಳಿಯ ಜ್ಯೂಸ್ ಮಾಡ್ಕೊಂಡು ಕುಡಿಯುವಂಥದ್ದಾಗಿರ್ಬೋದು. ಅಮೃತ ಬಳ್ಳಿಯ ಒಂದು ಎರಡು ಮೂರು ಕಾಂಡಗಳನ್ನು ತೆಗೆದು ಆ, ನೀರಿಗೆ ಹಾಕಿ ಕುದಿಸಿ ಆ ನೀರಿನ ಸೇವನೆ ಮಾಡುವಂಥದ್ದಾಗಿರ್ಬೋದು. ಅದನ್ನು ಮಾಡ್ಕೊಳ್ಳೋದ್ರಿಂದಾಗಿ ಖಂಡಿತವಾಗ್ಲೂ ಸ್ವಲ್ಪ ಮಟ್ಟಿಗೆ ನಿಮಗೆ ನಿಮ್ಮ ಇಮ್ಯುನಿಟಿಯನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಗಂಟಲು ನೋವು ಅಥವಾ ಆ, ಜ್ವರ ಇದ್ರೆ ಅಮೃತ ಬಳ್ಳಿಯ ಕಷಾಯ ಅಥವಾ ಅಮೃತೋತ್ತರ ಕಷಾಯ ಅಂತ ಹೇಳಿ ಹೇಳ್ತೇವೆ ನಾವು. ಈ ಅಮೃತೋತ್ತರ ಕಷಾಯದ ಸೇವನೆ ಮಾಡ್ಕೊಳ್ಳೋದು ಕೂಡ ಬಹಳ ಉತ್ತಮವಾದಂಥದ್ದು. ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ಡೆಂಗ್ಯೂ ಬರದ ಹಾಗೆ ನಾವು ತಡೆಗಟ್ಕೊಳ್ಳೋಣ. ಯಾಕೆಂತ ಹೇಳಿದ್ರೆ ಡೆಂಗು ಅಂತ ಹೇಳೋದು ಬಹಳ ಮಂಗಳೂರಲ್ಲಿ ತುಂಬಾ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಬರದೇ ತರ ತಡೆಗಟ್ಟಲಿಕ್ಕೆ ನಾನು ಹೇಳಿದಂತ ವಿಧಾನ, ನಿಮ್ಮ ಮನೆ ಹತ್ರ ಸಾಧಾರಣವಾಗಿ ಕ್ಲೀನ್ ಆಗಿ ಇಟ್ಕೊಳ್ಳಿ, ನೀರು ನೀರು ನಿಲ್ಲದ ತರ ನೋಡ್ಕೊಳ್ಳಿ. ಒಂದು ವೇಳೆ ನೀರು ನಿಂತಿದ್ರೆ ಅದರ ಮೇಲೆ ಸ್ವಲ್ಪ ಎಣ್ಣೆ ಹಾಕುವಂಥದ್ದು, ಯಾವ್ದಾದ್ರು ತೆಂಗಿನೆಣ್ಣೆ ಎಳ್ಳೆಣ್ಣೆ ಯಾವ್ದಾದ್ರು ಸ್ವಲ್ಪ ಹಾಕಿದ್ರೆ ಆ ಲಾರ್ವಾ ಉತ್ಪತ್ತಿ ಆಗುವುದನ್ನು ನಿಮಗೆ ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೂ ನೀರನ್ನ ನೀರನ್ನು ಖಾಲಿ ಮಾಡಿ ಅಥವಾ ನೀರಿನಲ್ಲಿ ಆ, ಶೇಖರಣೆ ಆಗದ ತರ ನೋಡ್ಕೊಳ್ಳುವಂಥದ್ದು ಬಹಳ ಒಂದು ಇಂಪಾರ್ಟೆಂಟ್ ಆದಂತ ಒಂದು ವಿಷಯ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಡೆಂಗ್ಯೂವನ್ನು ನಾವು ಎಲ್ಲರೂ ಸೇರಿ ತಡೆಗಟ್ಟೋಣ, ಆರೋಗ್ಯವನ್ನು ಕಾಪಾಡಿಕೊಳ್ಳೋಣ. Thank you.